Hello hi welcome to my channel. ಇವತ್ತು ನಾವು ನೋಡ್ತಾ ಇರೋದು ಲೇಟೆಸ್ಟು ಲೈಟ್ ವೇಟಲ್ಲಿ gold designs bangles ನ ನಾವು ನೋಡ್ತಾ ಇದ್ದೀರಿ. ಇವು ನಕ್ಷಿ ಡಿಸೈನ್ಸಲ್ಲಿ ಬರುವಂಥ bangles, ಇವಾಗ ಟ್ರೆಂಡಲ್ಲಿ ನಡೆಯುವಂಥ bangles ಆಗಿರುತ್ತೆ. ತುಂಬ ಯುನೀಕ್ ಪ್ಯಾಟರ್ನ್ಸ್ ಅಂತಲೇ ಹೇಳ್ಬೋದು. Only twenty nine grams, twenty three grams. ನೋಡಿ ಇದು ಎಷ್ಟು ಚೆನ್ನಾಗಿದೆ ಲಕ್ಷ್ಮೀದು. ಓನ್ಲಿ ಟ್ವೆಂಟಿ ತ್ರೀ ಗ್ರಾಮ್ಸಲ್ಲೇ ಬರುವಂಥ ಜ್ಯುವೆಲರ್ ನಂದಿ ಜ್ಯುವೆಲರ್ಸ್ ಅವರು ಜ್ಯುವೆಲರ್ಸು. ಇದು ಟ್ವೆಂಟಿ ಒನ್ ಗ್ರಾಮ್ಸು. ಒಂದಕ್ಕಿಂತ ಒಂದು ಯುನೀಕ್ ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ಪಿಕಾಕ್ ಡಿಸೈನ್ಸಲ್ಲಿ ಬರುವಂಥ ಜ್ಯುವೆಲರ್ಸ್ ಜ bangles ಆಗಿರುತ್ತೆ. ಇದು ನೋಡಿ ಓನ್ಲಿ ಟ್ವೆಂಟಿ ಫೋರ್ ಗ್ರಾಮ್ಸಲ್ಲಿ ಬರುವಂಥ ಯುನೀಕ್ ಪ್ಯಾಟ್ರನ್ bangles ಆಗಿರುತ್ತೆ. ನೋಡಿ ಇಲ್ಲಿ ಅಡ್ರೆಸ್ಸನ್ನು ನಾನು ಪ್ರೊವೈಡ್ ಮಾಡಿದ್ದೀನಿ, ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ನೋಡಿ ತರ್ಟಿ ತ್ರೀ ಗ್ರಾಮ್ಸಲ್ಲಿ ಬರುವಂಥ bangles, ರೂಬೀಸಿನ ಮತ್ತು ಲಕ್ಷ್ಮಿ ಬರೋ ಬಂದು ಬಂದಿದ್ದಂಥ bangles ಆಗಿರುತ್ತೆ. ನೆಕ್ಸ್ಟ್ ನೋಡುವಂಥದ್ದು ಇದು ನೋಡಿ, ಇದು ಸೇಮ್ ಅದೇ ಬ್ಯಾಂಗಲ್ಲೇ. ಇದು ಪಿಕಾಕು ಮತ್ತು ರೂಬೀಸು ಮತ್ತು ಫ್ಲವರ್ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಬಂದಿರೋವಂಥದ್ದು, ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್, ಎಲ್ಲ ಹೆಣ್ಮಕ್ಳಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುವಂಥ designs ಇವು. ಯಾಕಂದರೆ ನಮಗೆ ಹೆಣ್ಮಕ್ಳಿಗೆ ಲೈಟ್ ವೆಯ್ಟಲ್ಲಿ ಸ್ವಲ್ಪ ಚೆನ್ನಾಗಿರೋ ಡಿಸೈನ್ಸ್ನ ನಾವು ಹುಡುಕ್ತೀರಿ, ಅದೇ ಥರ designs ಆಗಿರುತ್ತೆ. ಇದು ನೋಡಿ ತುಂಬ ಎಲಿಗೆಂಟ್ ಕಾಣಿಸೋ ದೊಡ್ಡದಾಗಿ ಒಂದು ಇದು ಫಿಫ್ಟಿ ಗ್ರಾಮ್ಸಲ್ಲಿ ಬರುವಂಥ designs. ಇದು ನೋಡಿ ತರ್ಟಿ ತರ್ಟಿ ಫೋರ್ ಗ್ರಾಮ್ಸ್ ಬರುವಂಥ designs ಆಗಿರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸ್ಕ್ರೂ ಪ್ಯಾಟ್ರನಲ್ಲಿ, ಯಾಕಂದರೆ ಕೈಗೆ ಸ್ವಲ್ಪ ಹಾಕ್ಕೊಳೋದು ಕಷ್ಟ ಆದ್ರೂ ಸ್ಕ್ರೂ ಇದ್ದರೆ ಆರಾಮ್ಸೆ ಹಾಕ್ಕೊಬೋದು. ತರ್ಟಿ ಫೈವ್ ಗ್ರಾಮ್ಸಲ್ಲಿ ಬರುವಂಥ ಇಯರ್ ಬ್ಯಾಂಗಲ್ ಇದು. ಇದು ನೋಡಿ ಕಾಸಿನ ಮೇಲೆ ಲಕ್ಷ್ಮಿ ಬಂದಿರೋವಂಥದ್ದು, ಆ ಥರ ಪ್ಯಾಟ್ರನ್ ಆಗಿರುತ್ತೆ. ಇದು ಟ್ವೆಂಟಿ ಏಯ್ಟ್ ಗ್ರಾಮ್ಸಲ್ಲಿ ಬರೋ ಬಂದಿರೋವಂಥದ್ದು, ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ನಕ್ಷಿ ಬ್ಲ್ಯಾಕ್ ಪಾಲಿಶ್ ಬಂದಿರೋವಂಥ design ಆಗಿರುತ್ತೆ. ನೆಕ್ಸ್ಟ್ ಇದು ನೋಡಿ ಕಡ ಟೈಪು ಸ್ಕ್ರೂ ಟೈಪಲ್ಲಿ ಬಂದಿರೋವಂಥ ಬ್ಯಾಂಗಲ್ಲು. ಇದು ನೋಡಿ ತುಂಬ ಯುನೀಕಲ್ಲಿ. ಇದು ನೋಡಿ ಕಾಸು ಮತ್ತು ಒಂದು ಸೈಡು ಪಿಕಾಕ್ ಬಂದಿರೋವಂಥ designs. ಇದು ತರ್ಟಿ ಒನ್ ಗ್ರಾಮ್ಸಲ್ಲಿ ಬಂದಿರೋವಂಥದ್ದು. ಮತ್ತು ಇದು ಲಕ್ಷ್ಮೀದು ಬಂದಿರೋವಂಥ, ಇದು ಸೇಮ್ ಕಡ ಟೈಪ್ ಬರುವಂಥದ್ದು ಬ್ಯಾಂಗಲ್ಲೇ ಆಗಿರುತ್ತೆ. ಒಂದಕ್ಕಿಂತ ಒಂದು ಯುನೀಕ್ ಆಗಿ ಇರುತ್ತೆ. ಇವಾಗಿರೋ gold ರೇಟಲ್ಲಿ ನಮಗೆ ಬ್ಯಾಂಗಲ್ಸೇ ಆಗಲಿ ಪ್ರತಿಯೊಂದನ್ನು ನಾವು ತೊಗೊಳೋದು ತುಂಬ ಕಷ್ಟ ಆಗಿರುತ್ತೆ. ಯಾರಿಗಾದ್ರೂ ಅದನ್ನು ಯಾವ ಥರ ಸೇವ್ ಮಾಡಬೇಕು, ಯಾವ ಥರ ನಾವು ಪರ್ಚೇಸ್ ಮಾಡಬೇಕು ಬ್ಯಾಂಗಲ್ ಆಗಲಿ ಯಾವುದೇ gold ಆರ್ನಮೆಂಟೇ ಆಗಲಿ, ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಹೇಳ್ತೀನಿ. ಈಸಿಯಾಗಿ ನಾವು ನಮ್ಮ ಹತ್ರ ಇರೋದು ಸಣ್ಣ ಸಣ್ಣ ಸಣ್ಣದಿಂದ ಯಾವ ಥರ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಗೋಲ್ಡನ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟು ನನ್ನ ನಂದು ಜ್ಯುವೆಲರ್ಸ್ನ ನಾನು ಮ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಯಾವ ಥರ ತೊಗೊಬೋದು, ಯಾವ ಥರ ಕಲೆಕ್ಷ ಅಂದರೆ ಯಾವ ಥರ ಸೆಲೆಕ್ಟ್ ಮಾಡ್ಕೊಬೋದು, ಈ ಕಮ್ಮಿ ಗ್ರಾಮ್ಸಲ್ಲಿ ಯಾವ ಥರ ನಾವು ಟ್ರೆಂಡಿ ಡಿಸೈನ್ಸ್ನ ಸೆಲೆಕ್ಟ್ ಮಾಡ್ಕೊಬೋದು ಮತ್ತು ಯಾವ ಥರ ನಾವು ಪರ್ಚೇಸ್ ಮಾಡ್ಬೋದು ಅನ್ನೋದನ್ನು ನಾನು ಹೇಳ್ತೀನಿ. ಇದು ನೋಡಿ ತರ್ಟಿ ಗ್ರಾಮ್ಸಲ್ಲಿ ನಾವು ಇಲ್ಲಿ ನೋಡ್ತಾ ಇರೋದು. ಯಾರಾದ್ರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇರೋ ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೋಂಥ ಪ್ರತಿಯೊಂದು ವೀಡಿಯೋನೂ ನಿಮಗೆ ಫಸ್ಟು ಬರುತ್ತೆ. ಮತ್ತು ಈ ವಿಡಿಯೋ ನೋಡೋರಿಗೆ ಎಲ್ಲರಿಗೂ thank you.
ನಾನು ಈ ಲೈಟ್ ವೇಟಲ್ಲೇ ಎಲ್ಲನೂ bangles ಆಲ್ಮೋಸ್ಟ್ ನಾನು ಹಾಕೋ ಪ್ರತಿಯೊಂದು gold ಲೈಟ್ ವೇಟಲ್ಲೇ ಬರೋವಂಥದ್ದನ್ನೇ ಹಾಕ್ತೀನಿ. ತುಂಬ ಯುನೀಕ್ ಪ್ಯಾಟ್ರನ್ಸು, ಯುನೀಕ್ ಡಿಸೈನ್ಸ್ನ ಯಾವ್ಯಾವ ಟ್ರೆಂಡಲ್ಲಿ ಇವಾಗ ಬರ್ತಿದೆ ಅನ್ನೋದನ್ನು ನೋಡಿಕೊಂಡು ಹಾಕ್ತಾ ಇರ್ತೀನಿ. ಇದು ನೋಡಿ, ಇದು party wear kind of bangle. ಯಾಕಂದರೆ ನಮಗೆ ಯಾವಾಗೂ ರೆಗ್ಯುಲರ್ ಆಗಿಬಿಟ್ಟು ಬಿಟ್ಟು ಬಿಟ್ರೂ ಪ್ಲೈನಲ್ಲಿ ಈ ಥರ ಪಾರ್ಟಿ ವೇರ್ bangles ಆಗಿರುತ್ತೆ. ಇವು ಅಷ್ಟು gold bangles. ಇದು ಫಿಫ್ಟೀನ್ ಗ್ರಾಮ್ಸಲ್ಲೇ ಬರುವಂಥದ್ದು. ಒನ್ ಬ್ಯಾಂಗಲ್ ಫಿಫ್ಟೀನ್ ಗ್ರಾಮ್ಸ್ ಬರುತ್ತೆ, ಎರಡರಿಂದ ತರ್ಟಿ ಗ್ರಾಮ್ಸ್ ಬರುತ್ತೆ. ಆ ಥರ ಬ್ಯಾಂಗ್ಸಲ್ಲಿ ಬ್ಯಾಂಗಲ್ ಆಗಿರುತ್ತೆ. ತುಂಬ ಯುನೀಕ್ ಆಗಿರುತ್ತೆ, ತುಂಬ ಶೈನಾಗೂ ಕಾಣಿಸುತ್ತೆ. ಯಾಕಂದರೆ ತುಂಬ ಇವಾಗ design ಇದ್ದರೆ ನಾವು ಎಲ್ಲೂ ನಾರ್ಮಲ್ ಡೈಲಿ ವೇರ್ಗೆಲ್ಲ ಹಾಕೋಕೆ ಆಗೋದಿಲ್ಲ. ಈ ಥರ ಪ್ಲೈನಾಗಿ ಸ್ವಲ್ಪ ಇದ್ದರೆ ನಾವು ಡೈಲಿ ವೇರ್ಗೂ ಯೂಸ್ ಮಾಡೋವಂಥ ಬ್ಯಾಂಗಲ್ ಆಗಿರುತ್ತೆ. ನೆಕ್ಸ್ಟ್ ನೋಡೋವಂಥದ್ದು ಕಡಾ ಬ್ಯಾಂಗಲ್ನ ನಾವು ನೋಡ್ತಾ ಇದ್ದೀರಿ. ನಕ್ಷಿ ಬ್ಲ್ಯಾಕ್ ಪಾಲಿಶ್ ಬಂದಿರೋವಂಥದ್ದು. ಇದು ಟೂ ಪಾಲಿಶ್ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಇದು ಓನ್ಲಿ ಟ್ವೆಂಟಿ ಏಯ್ಟ್ ಗ್ರಾಮ್ಸಲ್ಲಿ ಬರೋವಂಥದ್ದು ಬ್ಯಾಂಗಲ್ ಆಗಿರುತ್ತೆ. ಎಲ್ಲರಿಗೂ ಲೈಟ್ ವೇಟಲ್ಲಿ ಈ ಥರ bangles ಒಂದಕ್ಕಿಂತ ಒಂದು design ನಾವು ಯಾವತ್ತೂ ಯುನೀಕ್ ಆಗಿರೋದನ್ನೇ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರೋ ಪ್ಯಾಟ್ರನ್ನೇ ಆಗಿರುತ್ತೆ. ಮತ್ತು ನಿಮಗೆ ಯಾವುದೇ ಥರದ್ದು ಡಿಸೈನ್ಸ್ನ ನಿಮಗೆ ಬೇಕಾ, ಗೋಲ್ಡಲ್ಲಿ ನಿಮ್ಗೆ ಯಾವ ಥರ ಡಿಸೈನ್ಸು, ಓಲೆ ಆಗಲಿ, ಒಂದು ನೆಕ್ಲೆಸ್ ಆಗಲಿ, ಒಂದು ಇಲ್ಲ ಲಾಂಗ್ ಹಾರ, ಯಾವುದೇ ಒಂದು gold ಆರ್ನಮೆಂಟ್ಸಲ್ಲಿ ನಿಮ್ಗೆ ಯಾವುದೇ ಡಿಸೈನ್ಸ್ ನಿಮ್ಗೆ ಬೇಕಾಗಿದ್ದರೆ ನನ್ನ ಕಾಮೆಂಟಲ್ಲಿ ತಿಳಿಸಿ. ನನಗೆ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಯೂನಿಕ್ ಪ್ಯಾಟರ್ನ್ಸ್ನ ಲೈಟ್ ವೇಟಲ್ಲಿ ಯಾವ ಥರ ಅದು ಹುಡುಕಿ ಹಾಕ್ತೀನಿ. ನೋಡಿ, ಇಲ್ಲಿ ಒಂದಕ್ಕಿಂತ ಒಂದು ಚೆನ್ನಾಗಿರೋ ಇದು ಬಳೆ. ಕೈ ತುಂಬ ನಮಗೆ ಬಳೆ ಕಾಣಿಸ್ಬೇಕು. ಎಲ್ಲರಿಗೂ ಹೆಣ್ಮಕ್ಳಿಗೆ ಒಂದೇ ಆಸೆ ಇರುತ್ತೆ, ಎಲ್ಲರ ಥರನೂ ನಮಗೇನು ಚಿನ್ನದ ಬಳೆ ಹಾಕ್ಕೊಬೇಕು ಅಂತ ಹೇಳ್ಬಿಟ್ಟು. ಆದರೆ ನಾವು ಚಿನ್ನದ ಬಳೆ ಅಂದಿದ ತಕ್ಷಣ ಒಂದು ಐವತ್ತು ಅರವತ್ತು ಗ್ರಾಮು ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಏನೂ ಇಲ್ಲ, ಒಂದು ತರ್ಟಿ ಟ್ವೆಂಟಿ ಗ್ರಾಮ್ಸಲ್ಲಿ, ಅಂದರೆ ಅವರ ಕೈ ಸ್ವಲ್ಪ ಸಣ್ಣ ಇದ್ದರೆ ಟ್ವೆಂಟಿ ಗ್ರಾಮ್ಸ್ಗೆಲ್ಲ ನಮಗೆ ಬಳೆ ಬಳೆ ಸಿಗುತ್ತೆ. ಇಲ್ಲಾಂದರೆ ತರ್ಟಿ ಗ್ರಾಮ್ಸ್ಗೆಲ್ಲ ಬಳೆ ಚೆನ್ನಾಗಿರೋ ಬಳೆನೇ ಸಿಗುತ್ತೆ. ಈ ಥರ ನೋಡಿ ಮ್ಯಾಂಗೋ ಒಂದಕ್ಕಿಂತ ಒಂದು ಚೆನ್ನಾಗಿರೋ ಡಿಸೈನ್ಸ್ ನೋಡಿ. ಇವೆಲ್ಲ ಓನ್ಲಿ ತರ್ಟಿ ಗ್ರಾಮ್ಸ್ ಬಿಲೋ ಬರುವಂಥ ಬ್ಯಾಂಗಲ್ಲೇ ಆಗಿರುತ್ತೆ. ತುಂಬ ಯೂನಿಕ್ ಡಿಸೈನ್ಸೇ. ನಮ್ಗೆ ಲೈಟ್ ವೇಟಲ್ಲಿ ತುಂಬ ಎಲಿಗೆಂಟಾಗಿ ಕಾಣಿಸು, ತುಂಬ ದೊಡ್ಡದಾಗೂ ಕಾಣಿಸ್ಬೇಕು, ಒಂದು ಇದು ಐವತ್ತು ಗ್ರಾಮ್ ಇರ್ಬೋದು ಅನ್ನೋ ಥರ ಡಿಸೈನ್ಸ್ ಆಗಿರುತ್ತೆ ಇವೆಲ್ಲನೂ. ನಿಮಗೆ ಇನ್ನೂ ಯಾವುದೇ ವೀಡಿಯೋ ಯಾವುದೇ gold ಇದು ಬೇಕು ಅಂದರೂ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ, ಹೀಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ನೆ ಇದು ನೋಡಿ, ಇದು ಪ್ಲೈನಲ್ಲಿ ಇದಕ್ಕೆ ಒಂದು ಕಲ್ಲು, ಓನ್ಲಿ ಒಂದು ರೂಬಿ ಅಲ್ಲಲ್ಲೊಂದು ಫ್ಲವರಲ್ಲಿ ಲೀವ್ಸಲ್ಲಿ ಈ ಥರ ಬಂದಿರೋ ಥರ ಇದೆ. ಇದು ನೋಡಿ, ಇದು ರೂಬೀಸ್ ಎಲ್ಲ ಬಂದು ಕಡ ಟೈಪ್ ಬ್ಯಾಂಗಲ್ ಆಗಿರುತ್ತೆ ಇದು. ಇದು ಸಿಂಗಲ್ ಸಿಂಗಲ್ಗೂ ಚೆನ್ನಾಗಿರುತ್ತೆ, ಡಬಲ್ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಕೆಲವರು ಈ ಥರ ನೋಡಿ, ಇದು ನಕ್ಷಿ ಡಿಸೈನ್ಸಲ್ಲಿ ತುಂಬ ಎಲಿಗೆಂಟಾಗಿ ಇದು ತರ್ಟಿ ಗ್ರಾಮ್ಸಲ್ಲಿ ಬರುವಂಥ ಬ್ಯಾಂಗಲ್ಲೇ ಆಗಿರುತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿರೋ ಬ್ಯಾಂಗಲ್ಲೇ ಇವು. ಇದು ನೋಡಿ, ಕೃಷ್ಣ ಜ್ಯುವೆಲರ್ಸ್ ಅವ್ರದ್ದು ಇದು ನಂಬರು ಪ್ರೊವೈಡ್ ಮಾಡಿದ್ದು, ನೀವು ಬೇಕಾದರೆ ಅವ್ರ ಕಾಂಟ್ಯಾಕ್ಟ್ ಆಗಿ ತುಂಬ ಚೆನ್ನಾಗಿರುವಂಥದ್ದು. ಇದು ನೋಡಿ, ಇದು ನಕ್ಷೆಯಲ್ಲಿ ಅದಕ್ಕಿಂತ ಇದು ಸ್ವಲ್ಪ ಇನ್ನೂ ಎಲಿಗೆಂಟಾಗಿ, ಇನ್ನೂ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿರೋದು ಅಂದರೆ ತುಂಬ ಪಿಕಾಕು ಮತ್ತು ಮಧ್ಯೆ ಇಲ್ಲಿ ಫ್ಲವರ್ ಬಂದು ಅದಕ್ಕೆ ವೈಟ್ ಸ್ಟೋನ್ ಬಂದು ರೂಬೀಸ್ ಬಂದಿರುವಂಥದ್ದು. ಅದೇ ಥರನೇ ಇದು ಡಿಸೈನ್ಸು. ಇದು ನೋಡಿ, ಇದು light weight only twenty five ಗ್ರಾಮ್ಸಲ್ಲೇ ಬರುವಂಥದ್ದು. ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ಒಂದು ಒಂದು ಹತ್ರ ಹವಳ ಬಂದಿದೆ ನೋಡಿ, ಗ್ರೇ ಗ್ರೀನು ಮತ್ತು ರೆಡ್ ಹವಳ ಬಂದಿದೆ ಇದೇ ಥರ. ಇದು ನೋಡಿ, ಇದು ವೈಟು ವೈಟ್ ಕಲ್ಲು ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ಕೆಲವ್ರಿಗೆ ಏನು ಗೊತ್ತಾ, ಪ್ಲೈನಲ್ಲೂ ಇಷ್ಟ ಆಗಿಲ್ಲ, ಕೆಲವ್ರಿಗೆ ಕಲ್ಲು ಇರೋದು ಇಷ್ಟ ಆಗುತ್ತೆ, ಅಂಥವ್ರಿಗೆ ಈ ಥರ. ಇವಾಗ ಈ ಟ್ರೆಂಡಲ್ಲಿ ನಡೀತಾ ಇರೋದು ಈ ಥರ ಮಣಿ ಬಂದಿರೋವಂಥದ್ದು, ಲೆಸ್ಟ್ ಮಣಿ ಎಲ್ಲ ಪರ್ಲ್ಸ್ ಬಂದಿರೋವಂಥದ್ದು ಇದಾಗಿರುತ್ತೆ. ನಿಮಗೆ ಯಾವುದೋ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ ಸಪ್. ಇದೇ ಥರ ನೋಡಿ, ಇದು ಇನ್ನೂ ಚೆನ್ನಾಗಿರುವಂಥ ಲಕ್ಷ್ಮೀದು ಎಷ್ಟು ಚೆನ್ನಾಗಿರೋದಂತ ನಿಮಗೆ ಇದೇ ಥರ ಯಾ ಇನ್ನೂ ಬೇರೆ ಬಿಡೆ ಡಿಸೈನ್ಸ್ ಎಲ್ಲ ಬೇಕಾಗಿದೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಚೆನ್ನಾಗಿರುವಂಥ ಒಂದಕ್ಕಿಂತ ಒಂದು ಜಾಸ್ತಿ ಚೆನ್ನಾಗಿರುವಂಥ ನನ್ನ ಡಿಸೈನ್ಸ್ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ನಿಮಗೂ ಬೇರೆ ಡಿಸೈನ್ಸ್ ಯಾವುದಾದ್ರೂ ಬೇಕಾಗಿದ್ದರೂ ಪ್ಲೀಸ್ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ನೀವು ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋ ನೋಡಿದರೆ ಪ್ಲೀಸ್ ಎಲ್ಲರಿಗೂ thank you thank you. ಇದೇ ಸ ಲೈಕ್ ಎಲ್ಲರೂ ನನ್ನ ವೀಡಿಯೋನ ನೋಡಿ ನೋಡ್ತೀರಾ, ಪ್ಲೀಸ್ ಎಲ್ಲ ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡೋ ಮತ್ತು ಶೇರ್ ಮಾಡಿ. ನೀವು ಲ ಒಂದು ಲೈಕು ಮಾಡಿದರೆ ನಿಮಗೆ ಅಂದರೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಪ್ಲೀಸ್ ಮ ಲೈಕ್ ಮಾಡೋದನ್ನು ಯಾರೂ ಮರಿಬೇಡಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಇದೇ ಥರ ನಿಮ್ಗೆ ಯಾರಿಗೇ ಆಗಲಿ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.